ಅಯ್ಯಪ್ಪ ಸ್ವಾಮಿಯ ಮಾಲೆ, ಅಯ್ಯಪ್ಪ ಮಾಲೆ, ಭಗವನ್ ಮಾಲೆ, ಭಗವತಿ ಮಾಲೆ, ದೇವನ್ ಮಾಲೆ, ದೇವಿಯ ಮಾಲೆ, ಅಯ್ಯಪ್ಪ ಮಾಲೆ. ಸ್ವಾಮಿಯೇ ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ನನ್ನ ಹೆಸರು ಶರಣ್ ಸ್ವಾಮಿ ಅಂತೇಳಿ ಸ್ವಾಮಿ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಅನ್ನಪೂರ್ಣ ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ಮಂಡಲ ಪೂಜೆ ಕಾರ್ಯಕ್ರಮವನ್ನು ನಾಳೆ ಬೆಳಿಗ್ಗೆ ನಡೀತಾ ಇದೆ. ಈ ಒಂದು ಮಂಡಲ ಪೂಜೆ ನಡೆಯುವಂತಹ ಉದ್ದೇಶ ಇಷ್ಟೇ, ಒಂದು ರೈತರ ಕಲ್ಯಾಣಕ್ಕಾಗಿ, ರೈತರ ಹಿತಕ್ಕಾಗಿ, ಜನಸಾಮಾನ್ಯರ ಕಲ್ಯಾಣಕ್ಕಾಗಿ, ಬಡವರ ಕಲ್ಯಾಣಕ್ಕಾಗಿ, ಅವರಿಗೆ ಒಳ್ಳೆಯ ಆರೋಗ್ಯ, ಆಯುರ್ ಆರೋಗ್ಯ ಐಶ್ವರ್ಯ ಅಯ್ಯಪ್ಪ ಸ್ವಾಮಿ ಕರುಣಿಸಲಿ ಅಂತೇಳಿ ತಾಳೂರು ರಸ್ತೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ಮಂಡಲ ಪೂಜೆಯನ್ನು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ನಮ್ಮ ಗುರು ಹಿರಿಯರಾದಂತಹ ಹನುಮಂತ ರೆಡ್ಡಿ ಸ್ವಾಮಿಯವರಾಗಿರ್ಬೋದು, ಗೋವಿಂದ ರೆಡ್ಡಿ ಸ್ವಾಮಿಯವರ ಆಗಿರ್ಬೋದು, ಪೋಲಕ್ ರೆಡ್ಡಿ ಸ್ವಾಮಿ ಆಗಿರ್ಬೋದು, ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ಜನರ ಒಂದು ಆಶೀರ್ವಾದದಿಂದ ಅಯ್ಯಪ್ಪ ಸ್ವಾಮಿಯ ಒಂದು ಮಂಡಲ ಪೂಜೆ ಇಡೀ ಬಳ್ಳಾರಿ ನಗರದಲ್ಲಿ ನಾವು ಯಾವುದೇ ರೀತಿಯಾದಂತಹ ಕಂಪ್ಯಾರಿಸನ್ ಮಾಡ್ತಾ ಇಲ್ಲ, ಯಾವುದೇ ರೀತಿಯಾದಂತಹ ಉದ್ದೇಶವೂ ಇಲ್ಲ. ಉದ್ದೇಶ ಇಷ್ಟೇ, ಒಂದು ಜನರ ಕಲ್ಯಾಣ ಆಗಬೇಕು, ಬಡ ಜನರ ಕಲ್ಯಾಣ ಆಗಬೇಕು ಮತ್ತು ಹಿತಕ್ಕಾಗಿ ಮಾಡುವಂಥ ಈ ಒಂದು ಕಾರ್ಯಕ್ರಮ ಎಲ್ಲರ ಸಹಕಾರದಿಂದ ಅದ್ಧೂರಿಯಾಗಿ ನಡಿಬೇಕಂತೇಳಿ ಒಂದು ಮಂಡಲ ಪೂಜೆಯ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಮಾಡ್ತಾ ಇದ್ದೇವೆ.
ಹಿಂದೂ ಧರ್ಮ
ಒಂದು ಹಿಂದೂ ಧರ್ಮದಲ್ಲಿ ಆಧ್ಯಾತ್ಮಿಕಕ್ಕೆ ತನ್ನದೇ ಆದಂತಹ ಒಂದು ದೊಡ್ಡ ಕೊಡುಗೆ ಇದೆ. ಭಾರತ ಸಂಸ್ಕೃತಿಯಲ್ಲಿ, ನಮ್ಮ ಪರಂಪರೆಯಲ್ಲಿ ನಾವು ಆಧ್ಯಾತ್ಮಿಕವನ್ನು ನಾವು ನೋಡಿದಾಗ, ನಮ್ಮ ದೇವರ ಒಂದು ಪ್ರಾರ್ಥನೆಯನ್ನು ನೋಡಿದಾಗ ನಮಗೆ ಕಾಣುವಂಥದ್ದು ನಮ್ಮಲ್ಲಿ ಬಂದಂತಹ ಒಂದು ಸ್ಪಿರಿಚುವಾಲಿಟಿ. ಆ ಒಂದು ಸ್ಪಿರಿಚುವಾಲಿಟಿಯಿಂದಾನೇ ಆಧ್ಯಾತ್ಮಿಕತೆ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಏನಿದೆ ಅದರಿಂದನೇ ನಾವು ಹಿಂದೂ ಧರ್ಮ ಇನ್ನೂ ಭಾರತ ದೇಶದಲ್ಲಿ ಅತ್ಯಂತ ಶಕ್ತಿ ಶಕ್ತಿಯುತವಾಗಿ ನೆಲೆಯನ್ನು ಕಂಡುಕೊಂಡಿದೆ. ಅದರ ಭಾಗವಾಗಿ ಇವತ್ತು ಅಯ್ಯಪ್ಪ ಸ್ವಾಮಿ ಪೂಜೆಯನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ.
ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಕೂಡ ಮಾಲೆ ಹಾಕೋ ಸಂಖ್ಯೆ ಜಾಸ್ತಿ ಆಗಿದೆ. ನಿಮ್ಮ ಒಂದು ತಾಳೂರು ರೋಡಲ್ಲಿ ಎಷ್ಟು ಜನ ಮಹಿಳೆಯರು ಮಾಲೆ ಹಾಕಿದ್ದಾರೆ?
ಒಂದು ನನ್ನ ನಮ್ಮ ಒಂದು ಹತ್ತು ಹದಿನೈದು.
ಸ್ವಾಮಿ, ಈಗ ಇಲ್ಲಿಯವರೆಗೂ ಮಹಿಳೆಯರು ಹಾಕಿರೋದು ನಾನು ತಿಳಿದ ಮಟ್ಟಿಗೆ ಹತ್ತರಿಂದ ಹದಿನೈದು ಸ್ವಾಮಿಯವರೆಗೆ ಗುರುಸ್ವಾಮಿಯವರಿಗೆ ಮಾಹಿತಿ ಇದೆ. ಹತ್ತು ಹದಿನೈದು ಜನ ಮಹಿಳೆಯರು ಕೂಡ ಹಾಕಿದ್ದಾರೆ.
ಏನಕ್ಕೆ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಸಂಸ್ಕೃತಿ ಅಂದರೆ ಹೆಣ್ಣು, ಎಲ್ಲ ಒಂದು ದೇವರ ಕಾರಣ ಹೆಣ್ಣು ಬೇಕೇ ಬೇಕು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಕೂಡ ಮಾಲೆ ಮಾಲೆಧಾರಣೆಗಳಾಗಕ್ಕೆ ಇಷ್ಟಪಡ್ತಾರೆ. ಎಲ್ಲ ಕಡೆ ನಾನು ನೋಡ್ದಂಗೆ ಎಲ್ಲ ಕಡೆ ಮಹಿಳೆಯರು ಹಾಕ್ತಾರೆ. ಹಾಗಾಗಿ
ಇಲ್ಲ ಸ್ವಾಮಿ, ಅದು ಏನು ನಮ್ಮ ಸ್ವಾಮಿ, ನಾವು ಇವೆಲ್ಲ ಅಯ್ಯಪ್ಪ ಸ್ವಾಮಿ ಸೀನಿಯರ್ಸ್ ಎಲ್ಲ ಇವಾಗ ನಮ್ಮ ಗುರುಸ್ವಾಮಿಗಳೆಲ್ಲರೂ ಒಂದು ಅನ್ನ ಅನ್ನ ಹತ್ತು ವರ್ಷದಿಂದ ಒಳಗಿರೋ ಹೆಣ್ಮಕ್ಳಿಗೆ ಮಾಲೆ ಮೊದಲಿಂದ ಪದ್ಧತಿ ಹೇಗೆ ದೊಡ್ಡ ಹಿರಿಯರು ಹೇಗೆ ಮಾಡಿದಾರೋ ನಾವು ಕೂಡ ಮುಂದೆ ಇರೋ ಜನ್ರೇಷನ್ ಕೂಡ ನಾವು ಅದೇ ರೀತಿ ಇರ್ಬೇಕಂತೇಳಿ ಒಂದು ಐವತ್ತು ವರ್ಷ ದಾಟಿದ ಮೇಲೆ ಹೆಣ್ಮಕ್ಳು ಹಾಕಿ ಇಷ್ಟು ವರ್ಷ ಹಾಕಿದ್ದಾರೆ.
ನಮ್ಮ ದೇಶದ
ಮುಂದೆ ಕೂಡ ಅದೇ ಅದೇ ರೀತಿ ನಮ್ಮ ಮುಂದಿನಿಂದ ಏನು ನಡೆಯಕತ್ತೈತೋ ಪದ್ಧತಿ ಅದೇ ರೀತಿ ನಡಿಬೇಕಂತ ನಾವು ಕೂಡ ಅದೇ ರೀತಿ ಗುರು ಹಿರಿಯರ ಮೂಲಕ ನಾವು ಕೂಡ ಅದೇ ರೀತಿ ಮಾಡ್ಬೇಕಂತ ಇದೀವಿ ಸರ್. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ಅನ್ನಪೂರ್ಣೇಶ್ವರ ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ಲಿಂದ ನಾವು ಇವತ್ತು ಅಯ್ಯಪ್ಪ ಸ್ವಾಮಿ ಮಂಡಲ ಪೂಜೆ ಕಾರ್ಯಕ್ರಮ ಮಾಡಕತ್ತೀವಿ ಸ್ವಾಮಿ. ನಮ್ಮ ಹೆಸರು ಪಾಲಕ್ ರೆಡ್ಡಿ ಸ್ವಾಮಿ ಅಂತೇಳಿ, ಹನುಮಂತ ರೆಡ್ಡಿ ಪಾಲಕ್ ರೆಡ್ಡಿ ಸ್ವಾಮಿ ಅಂತೇಳಿ. ನಮ್ಮ ಗುರುಸ್ವಾಮಿಗಳಾದರು ಕೇಶವರೆಡ್ಡಿ ಗುರುಸ್ವಾಮಿ ಹಾಗೂ ಗೋವಿಂದ ರೆಡ್ಡಿ ಗುರುಸ್ವಾಮಿ ಅವರ ನೇತೃತ್ವದಿಂದ ಈ ಅಯ್ಯಪ್ಪ ಸ್ವಾಮಿ ಮಂಡಲ ಪೂಜೆಯನ್ನು ಕಾರ್ಯಕ್ರಮ ಮಾಡ್ತಿದ್ದೀವಿ ಸ್ವಾಮಿ. ನಾವು ತಾಳೂರು ರಸ್ತೆಯಲ್ಲಿ ಒಂದು ಟೂ ತೌಸಂಡ್ ಸೆವೆನ್ಲಿಂದ ನಾವು ಮಂಡಲ ಪೂಜೆ ಕಾರ್ಯಕ್ರಮ ಮಾಡ್ತಿದ್ದೀವಿ ಸ್ವಾಮಿ. ಭಾಳ ಚಿಕ್ಕದಾಗಿ ಮಾಡ್ತಿದ್ದೇವೆ ಅಲ್ಲಿ ಟೂ ತೌಸಂಡ್ ಸೆವೆನ್ನಲ್ಲಿ. ಇವಾಗ ಒಂದು ಹದ್ ಹದಿಮೂರು ವರ್ಷ ಆಯ್ತು ಸ್ವಾಮಿ. ತಾಳೂರು ರೋಡ್ ಮಹಾನಂದ ಕೊಟ್ಟಂನಿಂದ ಇವತ್ತು ಶ್ರೀನಗರ್ ಇಲ್ಲಿ ಸ್ನೇಹ ಕಾಲನಿ ಹತ್ರ ಪೂಜೆ ಮಾಡಿಸಿದ್ವಿ ಸ್ವಾಮಿ. ಇವಾಗ ಒಂದು ಇವಾಗ ಒಂದು ಮೂರ್ನಾಲ್ಕು ವರ್ಷ ಆಯ್ತು ಸ್ವಾಮಿ. ಮಿನಿಮಮ್ ಒಂದು ಐದು ಸಾವಿರಲಿಂದ ಆರು ಸಾವಿರ ಜನ ಅಷ್ಟು ಭಕ್ತಾದಿಗಳೆಲ್ಲರೂ ಮಂಡಲ ಪೂಜೆ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ ಸ್ವಾಮಿ. ಭಾಳ ಚೆನ್ನಾಗಿ ನಡೆಯಕತ್ತಿದೆ. ಆ ಮಂಡಲ ಪೂಜೆ ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ನಾಳೆ ಬುಧವಾರ, ಬರೋ ನಾಳೆ ದಿನ ಸ್ವಾಮಿ, ಬುಧವಾರದ ದಿನ ಅಯ್ಯಪ್ಪ ಸ್ವಾಮಿ ಮಂಡಲ ಪೂಜೆ ಕಾರ್ಯಕ್ರಮ ಇರ್ತದೆ ಸ್ವಾಮಿ. ಬೆಳಿಗ್ಗೆ ನಾಲ್ಕು ನಲವತ್ತೈದು ಐದು ಗಂಟೆ ಸುಮಾರು ಗಣಪತಿ ಹೋಮ ನಡೀತದೆ ಸ್ವಾಮಿ. ಸ್ಟಾರ್ಟಿಂಗ್ ಸ್ವಾಮಿ ಗಣಪತಿ ಪೂಜೆ, ನವಗ್ರಹ ಪೂಜೆ, ಶ್ರೀಚಕ್ರ ಪೂಜೆ ಏನು ಸ್ವಾಮಿ. ಎಂಟು ಗಂಟೆಗೆಲ್ಲ ಗಣಪತಿ ಹೋಮ ಮುಗಿದ ನಂತರ ಶ್ರೀ ಅಯ್ಯಪ್ಪ ಸ್ವಾಮಿಯ ಪೂಜೆ ನಡೀತದೆ ಸ್ವಾಮಿ. ಫಸ್ಟ್ ಸ್ಟಾರ್ಟಿಂಗ್ ಗಣಪತಿ ಪೂಜೆ, ಅಷ್ಟೋತ್ತರಗಳು, ಪುಷ್ಪಾಭಿಷೇಕ, ಸುಬ್ರಹ್ಮಣ್ಯ ಸ್ವಾಮಿದ ಅಷ್ಟೋತ್ತರ ಸು ಪುಷ್ಪಾಭಿಷೇಕ, ಶ್ರೀ ಅಮ್ಮವರು ಲಕ್ಷ್ಮೀ ಲಕ್ಷ್ಮೀ ದೇವಿಯ ಅಮ್ಮವರದು ಕುಂಕುಮಾರ್ಚನೆ ಹಾಗೂ ಅಷ್ಟೋತ್ತರಗಳು, ಅಭಿಷೇಕ ಅಯ್ಯಪ್ಪ ಸ್ವಾಮಿ ಪಂಚಾಮೃತ ಅಭಿಷೇಕ ಅಯ್ಯಪ್ಪ ಸ್ವಾಮಿ ನಡೀತದೆ ಸ್ವಾಮಿ. ತದಂಗ ಪುಷ್ಪಾಭಿಷೇಕ, ಅಷ್ಟೋತ್ತರ. ಆಮೇಲೆ ಹನ್ನೆರಡು ಗಂಟೆಗೆಲ್ಲ ಅನ್ನ ದಾಸೋಹ ಕ್ರಮ ಕಾರ್ಯಕ್ರಮ ಇರ್ತದೆ ಸ್ವಾಮಿ. ಸರ್ವ ಭಕ್ತಾದಿಗಳೆಲ್ಲ ಬರಬೇಕೆಂದು ವಿನಂತಿ. ಹಾಗೂ ಮತ್ತೆ ಸಾಯಂಕಾಲ ಐದು ಗಂಟೆಗೆ ಪ್ರಾರಂಭವಾಗ್ತದೆ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಮೆರವಣಿಗೆ ಸ್ವಾಮಿ. ಸ್ನೇಹ ಕಾಲನಿಂದ ಮಹಾ ದುರ್ಗಮ್ಮ ದೇವಸ್ಥಾನ ಹತ್ರ ನೈಟ್ ಬಂದು ನೈ ಒಂಬತ್ತು ಮೂವತ್ತಕ್ಕೆ ಮಹಾಮಂಗಳಾರತಿ ದುರ್ಗಮ್ಮ ದೇವಸ್ಥಾನದ್ದು. ಆ ಸಮಯಕ್ಕೆಲ್ಲ ನಾವೆಲ್ಲರೂ ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗ್ತೀವಿ ಸ್ವಾಮಿ. ಭಾಳಷ್ಟು ಜನ ಹೆಣ್ಮಕ್ಳು ನಮ್ಮ ಇಲ್ಲಿರೋ ತಾಳೂರು ರಸ್ತೆಯಲ್ಲಿರುವ ಹೆಣ್ಮಕ್ಳೆಲ್ಲರೂ, ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಬಂದು ಕಳಸಗಳನ್ನು ಇಟ್ಟುಕೊಂಡು ನಮ್ಮ ಅಯ್ಯಪ್ಪ ಸ್ವಾಮಿ ಮೆರವಣಿಗೆಯನ್ನು ಭಾಳ ಅದ್ಧೂರವಾಗಿ ಮಾಡ್ತಾರೆ ಸ್ವಾಮಿ. ನಮ್ಮ ತಾಳೂರು ರಸ್ತೆಯಲ್ಲಿ ಭಾಳಷ್ಟು ಜನ ನಮಗೆ ಸಪೋರ್ಟ್ ಮಾಡ್ತಾರೆ ಸ್ವಾಮಿ. ಹಾಗೂ ನಮ್ಮ ಕಾರ್ಪೊರೇಟರ್ ಶ್ರೀನಿವಾಸ್ ಮೋತ್ಕರ್ ಸ್ವಾಮಿ ಅವರು, ಇಪ್ಪತ್ನಾಲ್ಕನೇ ವಾರ್ಡ್ ಶ್ರೀನಿವಾಸ್ ಮೋತ್ಕರ್ ಸ್ವಾಮಿ ಅವರು ನಮಗೆ ಭಾಳಷ್ಟು ಸಹಕಾರ ಮಾಡ್ತಾರೆ ಸ್ವಾಮಿ. ನಮ್ಮ ನಮ್ಮ ಅಯ್ಯಪ್ಪ ಸ್ವಾಮಿ ಮಂದಿರದಲ್ಲಿ ಅರ್ಧ ಖರ್ಚು ನಾವು ಮಾಡಿದರೆ, ನಮ್ಮ ಸ್ನೇಹಿತರು ಸ್ವಾಮಿ ಇಲ್ಲಿ ಇಲ್ಲಿರೋ ಓಣೆಯವರು ಸ್ವಲ್ಪ ನಮ್ಮ ಅಯ್ಯಪ್ಪ ಸ್ವಾಮಿಯವರು ಒಂದು ಅರ್ಧ ಆ ಈ ಮಂಡಲ ಪೂಜೆ ಕಾರ್ಯಕ್ರಮಕ್ಕೆ ಅರ್ಧ ಭಾಗ ನಾವು ಮಾಡಿದರೆ, ಶ್ರೀನಿವಾಸ್ ಮೋತ್ ಮೋತ್ಕರ್ ಕೂಡ ಅವರ ಭಾಳ ಸಹಕಾರ ಮಾಡ್ತಾರೆ ಸ್ವಾಮಿ. ಅರ್ಧ ಭಾಗ ಅಷ್ಟು ಅವರು ಸಹಕಾರ ಮಾಡ್ತಾರೆ ಸ್ವಾಮಿ. ಅವರು ಶ್ರೀನಿವಾಸ್ ಮೋತ್ಕರ್ ಇಪ್ಪತ್ನಾಲ್ಕನೇ ವಾರ್ಡ್ ಕಾರ್ಪೊರೇಟರ್ ಅವರು ಕೂಡ ಎಲ್ಲ ನಮಗೆ ನಾಳೆ ಮುಂಜಾನೆ ವಿ ಐ ಪಿಗಳೆಲ್ಲ ಬರೋರೆಲ್ಲರೂ ನಮಗೆ ಸೇ ಸೂರ್ಯನಾರಾಯಣ ರೆಡ್ಡಿ, ಶ್ರೀರಾಮುಲು ಸಾರು, ಸೋಮಶೇಖರ್ ರೆಡ್ಡಿ ಸಾರು, ಫಕೀರಪ್ಪ ಸಾರು, ನಾರಾ ಭರತ್ ರೆಡ್ಡಿ ಅವರು ಕೂಡ ಎಮ್ ಎಲ್ ಎ ಸಾರು ಕೂಡ ಕರೆದೀವಿ ಸ್ವಾಮಿ. ಅವರು ಊರಲ್ಲಿದ್ದರೆ ಬರ್ತಂತ ಹೇಳ್ಯಾರ. ಮತ್ತು ನಮ್ಮ Janardhan Reddy sir, Gangavathi M L A sir, Ganga Janardhan Reddy sir, madam ಅವರು, ಅರುಣ ಮೇಡಮ್ ಅವ್ರನ್ನ ಕೂಡ ವಿಸಿಟ್ ಮಾಡಿವಿ ಸ್ವಾಮಿ. ಎಲ್ಲರನ್ನ, ಫಕೀರಪ್ಪ ಸ್ವಾಮಿ ಅವ್ರನ್ನ, Satish Satish Swami M L C ಅವ್ರನ್ನ, ಮತ್ತು ಸುರೇಶ್ ಬಾಬು ಸ್ವಾಮಿಯನ್ನ, ನಮಗೆ ಸುರೇಶ್ ಬಾಬು ಸ್ವಾಮಿಯವರು ಕೂಡ ಬರ್ತಂತ ಹೇಳಿದಾರೆ ಸ್ವಾಮಿ. ಒಂದೇಳೆ ಊರಲ್ಲಿದ್ದರೆ ಅವ್ರ ತಾಯಿನ ಕಳಿಸ್ತಾವ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ಎಂ ಪಿ ಶಾಂತಮ್ಮ ಸ್ವಾಮಿ ಅವರು ಕೂಡ ಕರೆದಿದ್ವಿ ಸ್ವಾಮಿ. ಎಲ್ಲ ಧನ್ಯ ವ್ಯಕ್ತಿಗಳು ಎಲ್ಲರೂ ಕರೆದಿದ್ವಿ ಸ್ವಾಮಿ. ಮತ್ತು ನಮಗೆ ಸಹಕಾರ ಮಾಡಿದವರು ಈ ಮಂಡಲ ಪೂಜೆ ಕಾರ್ಯಕ್ರಮ ನಡೆಯೋಕ್ಕೆ ನಮಗೆ ಇಷ್ಟು ದೊಡ್ಡ ಸಹಕಾರ ಮಾಡ್ತಿದಾರಲ್ಲ ಸ್ವಾಮಿ, ಅವ್ರನ್ನೆಲ್ಲ ಇನ್ವಿಟೇಷನ್ ಮಾಡ್ಕೊಂಡ್ವಿ ಸ್ವಾಮಿ.
ಡ್ರಮ್ಸು ಆ ಥರದ್ದು
ಹಾಂ ಸ್ವಾಮಿ, ಈ ಸಲ ಕೇರಳ ಡ್ರಮ್ಸ್ ತರ್ಬೇಕಂಗಡಿ ಸ್ವಾಮಿ. ಅದೇ ರೊಕ್ಕದಲ್ಲಿ ಬೇಡ ಈ ನಮ್ಮ ಕಳಸ ಇಡೋರು ಅಕ್ಕನವರಿಗೆ ಸ್ಯಾರೀಸ್ ತಂದೀವಿ ಸ್ವಾಮಿ. ಒಂದ್ಸಲ ಅವಾಗೆ ನಾವು ಕೇರಳ ಡ್ರಮ್ ಎಲ್ಲ ಮಾಡಿದ್ವಿ ಸ್ವಾಮಿ. ಅದ್ರ ಬದಲು ಸುಮ್ಮನೆ ರೊಕ್ಕ ಅದಕ್ಕಿಡೋ ಬದಲು ನಮ್ಮ ಅಕ್ಕ ತಂಗಿಯವ್ರು ಭಾಳ ನಮಗೆ ನಮಗೋಸ್ಕರ ಅಷ್ಟು ಸಹಕಾರ ಮಾಡಕತ್ತಾರ ಸ್ವಾಮಿ. ಆ ಕಳಸ ಇಡೋರಿಗೆ ಸೀರೆನ ತಂದು ಕೊಟ್ರೆ ನಮ್ಮ ಅಕ್ಕವ್ರು ಸಂತೋಷವಾಗಿರ್ತಾರೆ ಅಂತೇಳಿ ಈ ಸಲ ಅದನ್ನ ಪ್ರೋಗ್ರಾಮ್ ಮಾಡ್ಕೊಂಡಿವಿ ಸ್ವಾಮಿ. ಇನ್ನು ಕಂಚಿ ಮೇಳ ಇರ್ತದೆ ಸ್ವಾಮಿ. ಇನ್ನು ಮೆರವಣಿಗೆ ಅಯ್ಯಪ್ಪ ಸ್ವಾಮಿ ಸ್ಪೀಕರ್ಗಳು ಇರ್ತಾವ. ಆಮೇಲೆ ರಾಮ್ ಡೋಲ್ ಅಂತೇಳಿ ಅದೊಂದು ಇದೆ ಸ್ವಾಮಿ. చాలా ನೀವು ಲೈವಲ್ಲಿ ನೋಡ್ರಿ ಸ್ವಾಮಿ, ಮಂಡಲ ಪೂಜೆಯಲ್ಲಿ ನಮ್ಮ ಬಳ್ಳಾರಿಯಲ್ಲಿ ನಾವೇ ಅಂತ ಹೇಳೋದಲ್ಲ, ಭಾಳ ಚೆನ್ನಾಗಿ ಎಲ್ಲರೂ ಮಾಡಕತ್ತಾರ ಮಂಡಲ ಪೂಜೆ. ಆದ್ರೆ ಇಲ್ಲಿ ತಾಳ ರೋಡಲ್ಲಿರೋರೆಲ್ಲರೂ ನಮಗೆ ಭಾಳ ಸಹಕಾರ ಮಾಡಿಕೊಡಕತ್ತಾರೆ ಸ್ವಾಮಿ.
ಎಷ್ಟು ಜನ ಭಕ್ತಾದಿಗಳು ಸೇರೋ ಅಂತ?
ಒಂದು ನನ್ನ ಮಟ್ಟಿಗೆ ಸ್ವಾಮಿ, ನಾವು ಎರಡು ಸಾವಿರದ ಏಳರಲ್ಲಿ ನಾವು ಒಂದು ಐನೂರು ಜನಕ್ಕೆ ಪ್ರಸಾದ ಮಾಡಿಸಿದ್ವಿ ಸ್ವಾಮಿ, ಸ್ಟಾರ್ಟಿಂಗ್ ಎರಡು ಸಾವಿರದ ಏಳರಲ್ಲಿ. ಇವತ್ತು ಎರಡು ಸಾವಿರದ ಏಳರಿಂದ ಇವತ್ತುವರೆಗೆ ನಾವು ನೋಡ್ತೀವಿ ಸ್ವಾಮಿ. ಅದೇನೋ ಅಯ್ಯ ನಮ್ಮ ಅಯ್ಯಪ್ಪ ಸ್ವಾಮಿ ಕೃಪಾನೋ, ನಮ್ಮ ಸಾಕ್ಷಾತ್ ಹೊರನಾಡು ಅನ್ನಪೂರ್ಣೇಶ್ವರಿ ಕೃಪಾನೋ ಗೊತ್ತಿಲ್ಲ. ಅಲ್ಲಿ ಒಂದು ಆರರಿಂದ ಏಳು ಸಾವಿರ ಜನಕ್ಕೆ ಆಗ್ಬೋದು ಅನ್ಸಕತ್ತ ಸ್ವಾಮಿ. ಅಲ್ಲ, ಅಯ್ಯಪ್ಪ ಅನ್ನಪೂರ್ಣೇಶ್ವರಿ ಕೃಪಾ ಏನೋ ಏನೋ ಭಕ್ತಾದಿಗಳು ನೀಡುವ ಧನ ಸಹಕಾರವೇನೋ ಗೊತ್ತಿಲ್ಲ, ಅಲ್ಲಿ ಭಾಳ ಚೆನ್ನಾಗಿ ನಡೆಯಕತ್ತ ಸ್ವಾಮಿ.
ಈಗ ಭಕ್ತಾದಿಗಳು ಜಾಸ್ತಿ ಇದು ಮಾಡ್ತಾರೆ, ಅನ್ನಪ್ರಸಾದ ನೋಡೋಕ್ಕೆ ಜಾಸ್ತಿ ವೆಚ್ಚದಲ್ಲಿ ಆಗುತ್ತೆ.
ಹೌದು ಸ್ವಾಮಿ.
ಏನೇನ ಮಾಡಿಸ್ಬೋದು?
ಸ್ವಾಮಿ
ಅನ್ನಪ್ರಸಾದ ಏನೇನು ಮಾಡಿಸ್ಬೋದು ನೀವು?
ನಾವು ಸ್ವಾಮಿ ಪೊಂಗಲ್ಲು ಏನು ಸ್ವಾಮಿ, ಪಲಾವು, ಕುರ್ಮ, ಅನ್ನ, ಸಾಂಬಾರು, ಸೊಂಡಿಗೆ, ಮಜ್ಜಿಗೆ ಮಾಡ್ಸಕತ್ತೀವಿ ಸ್ವಾಮಿ. ಬಾಳೆಹಣ್ಣು ಮಾ ಮಾ ಮತ್ತೆ ಬೆಳಿಗ್ಗೆ ಸ್ವಾಮಿ ನಮ್ಮದು ಬೆಳಿಗ್ಗೆ ಆರು ಗಂಟೆಲಿಂದ ಪ್ರಸಾದ ಟಿಫಿನ್ ಕೂಡ ಇರ್ತದೆ ಸ್ವಾಮಿ. ಮಧ್ಯಾಹ್ನ ಪ್ರಸಾದ ಇರ್ತದೆ. ಸಾಯಂಕಾಲ ಇಲ್ಲೆಲ್ಲಿಂದ ಮೆರವಣಿಗೆ ಹೋದರು ದುರ್ಗಮ್ಮ ದೇವಸ್ಥಾನದಲ್ಲಿ ಅಲ್ಲಿ ಕೂಡ ಪ್ರಸಾದ ಇದೆ ಸ್ವಾಮಿ. ರಾತ್ರಿ ಒಂಬತ್ತು ಗಂಟೆಗೆ ಇಲ್ಲಿಂದ ಮೆರವಣಿಗೆ ಹೋದ್ಮೇಲೆ ರಾತ್ರಿ ಅಲ್ಲಿ ಭಾಳ ಜನ ಒಂದು ಸಾವಿರ ಜನಕ್ಕೆ ಆಗಷ್ಟು ಪ್ರಸಾದ ಕೂಡ ಅಲ್ಲಿ ಮಾಡಿಸಿವಿ ಸ್ವಾಮಿ, ಎಲ್ಲ ಭಕ್ತಾದಿಗಳೆಲ್ಲರಿಗೆ.
ಸ್ವಾಮಿ.
ಲಾಸ್ಟ್ ಲಾಸ್ಟ್ ಅಂತ ಹೇಳ್ಬಿಡಿ ಸ್ವಾಮಿ ಸರ್.
ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಲ್ಲಿ ಬರಬೇಕೆಂದು ವಿನಂತಿ. ತಾಳೂರು ರೋಡ್ ಸ್ನೇಹ ಕಾಲನಿ ಪಕ್ಕದಲ್ಲಿ ಸ್ವಾಮಿ, ಎಲ್ಲ ಭಕ್ತಾದಿಗಳಲ್ಲಿ ಬರಬೇಕೆಂದು ಕೇಳಿಕೊಡ್ತಿದ್ದೀವಿ ಸ್ವಾಮಿ. ಬರಬೇಕು ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
बोलो हनुमान के ओम स्वामी बोलो भारत माता की, बोलो भारत माता की, बोलो भारत माता की। स्वामी।